ಹಾಯ್ ವಿದ್ಯಾರ್ಥಿಗಳೇ, ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ Economics ಎಂಬ ಒಂದು ಸಬ್ಜೆಕ್ಟ್ ಬರುತ್ತೆ. ಈ ಸಬ್ಜೆಕ್ಟ್ ಅಲ್ಲಿ ಐದನೇ ಒಂದು ಅಧ್ಯಾಯದಲ್ಲಿ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಾಬ್ಲಮ್ ಬರುತ್ತೆ ನಿಮ್ಗೆ. ಅದು ಯಾವುದು ಅಂದ್ರೆ, ಈ ಕೆಳಗಿನ ವಿಧಾನಗಳನ್ನು ಬಳಸಿ ಅಂಕಗಣಿತ ಸರಾಸರಿಯನ್ನು ಲೆಕ್ಕಾಚಾರ ಮಾಡಿರಿ ಅಂತ ಬರುತ್ತೆ. ಈ ಅಂಕಗಣಿತ ಸರಾಸರಿ ಲೆಕ್ಕ ಮಾಡ್ಬೇಕು ಅಂದ್ರೆ ಅಲ್ಲಿ ಎರಡು ವಿಧಾನಗಳನ್ನು ನಾವು ನೋಡಬೇಕಾಗುತ್ತೆ. ಯಾವುದು ಅಂದ್ರೆ, ಒಂದು ಫಸ್ಟ್ ಒನ್ ಯಾವುದು ಅಂದ್ರೆ, ಫಸ್ಟ್ ಒನ್ ಅವರ್ಗೀಯ ಒಂದು ಅಂಕಗಣಿತ ಸರಾಸರಿ, ವರ್ಗೀಯ ಅಂಕಗಣಿತ ಸರಾಸರಿ. ಅವರ್ಗೀಯ ಅಂಕಗಣಿತ ಸರಾಸರಿ ಕಂಡುಹಿಡಿಬೇಕಾದ್ರೆ ಅಲ್ಲಿ ಒಂದೇ ಒಂದು ದತ್ತಾಂಶಗಳನ್ನು ಕೊಡ್ತಾರೆ, ಎಕ್ಸ್ ದತ್ತಾಂಶಗಳು ಮಾತ್ರ ಬರುತ್ತೆ. ಎಕ್ಸ್ ದತ್ತಾಂಶಗಳನ್ನು ಮಾತ್ರ ಕೇಳಿದಾಗ ನೀವೇನ್ ಮಾಡ್ಬೇಕು? ಅವರ್ಗೀಯ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಬೇಕು. ಅದು ಮೂರು ವಿಧಾನದಲ್ಲಿ, ಒಂದು ನೇರ ವಿಧಾನ, ಊಹಾತ್ಮಕ ವಿಧಾನ ಮತ್ತೆ ಹಂತ ವಿಚಲನ ವಿಧಾನ. ಅಲ್ಲಿ ಸೂತ್ರಗಳು ಕೂಡ ಚೇಂಜ್ ಬರ್ತದೆ. ಬಟ್ ಇಲ್ಲಿ ಎಫ್ ಮತ್ತೆ ಎಕ್ಸ್ ದತ್ತಾಂಶಗಳನ್ನ ಎರಡನ್ನೂ ಕೇಳಿದಾಗ ವರ್ಗೀಯ ವ್ಯಂಜನಗಳನ್ನು, ವರ್ಗೀಯ ಒಂದು ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ಸೂತ್ರ ಬೇರೆ ಇದೆ. ಎರಡೇ ವಿಧಾನದಲ್ಲಿ ಕಂಡುಹಿಡಿಯೋದು, ನೇರ ವಿಧಾನ ಮತ್ತೆ ಊಹಾತ್ಮಕ ಸರಾಸರಿ ವಿಧಾನದಲ್ಲಿ ಕಂಡುಹಿಡಿಬೇಕಾಗತ್ತೆ. ಹಾಗಾದ್ರೆ ನೇರ ವಿಧಾನದ ಸೂತ್ರ ಯಾವುದು ಅಂದ್ರೆ, ವರ್ಗೀಯ ಅಂಕಗಣಿತ ಸರಾಸರಿ ಕಂಡುಹಿಡಿಯೋದ್ರಲ್ಲಿ X bar is equal to sigma F X divided by sigma F ಅಂತ ಬರ್ತದೆ. ನೆಕ್ಸ್ಟ್ ನೇರ ವಿಧಾನದ ಯಾವುದು ಅಂದ್ರೆ, ಇಲ್ಲಿ ಸಿಂಪಲ್ ಆಗಿ X bar is equal to A plus sigma F D divide by F ಅಂತ ಬರ್ತದೆ. ಇಷ್ಟು ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಸರಿಯಾಗಿ ನಾವು ನೇರ ವಿಧಾನವನ್ನು ಕಂಡುಹಿಡ್ಕೊಂಡ್ಬಿಡೋಣ. ಮೊಟ್ಟ ಮೊದಲು ಎಕ್ಸ್ ಮತ್ತು ಎಫ್ ಪ್ರಾಪ್ತಾಂಕಗಳನ್ನು ಈ ರೀತಿಯಲ್ಲಿ ಬರ್ಕೊಳ್ಳೋಣ. ಎಕ್ಸ್ ಪ್ರಾಪ್ತಾಂಕಗಳು ಮತ್ತು ಎಫ್ ಪ್ರಾಪ್ತಾಂಕಗಳು. ಹಾಗಾದ್ರೆ ಸಿಗ್ಮಾ, ಮೊಟ್ಟ ಮೊದಲು ನೇರ ವಿಧಾನದ ಸೂತ್ರ X bar is equal to sigma F X divide by sigma F ಇದೆ. ಹಾಗಾದ್ರೆ ಸಿಗ್ಮಾ ಎಫ್ ಕಂಡುಹಿಡ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಎಕ್ಸ್ ಪ್ರಾಪ್ತಾಂಕ ಮತ್ತು ಎಫ್ ಪ್ರಾಪ್ತಾಂಕಗಳಿಗೆ ಎರಡಕ್ಕೂ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಐದೈದ್ಲೆ ಇಪ್ಪತ್ತೈದು, ಹತ್ತೇಳೆ ಎಪ್ಪತ್ತು, ಹದಿನೈದು ಒಂಬತ್ಲೆ ನೂರ ಮೂವತ್ತೈದು, ಇಪ್ಪತ್ತತ್ಲೆ ಎರಡ್ನೂರು, ಇಪ್ಪತ್ತೈದು ಎಂಟ್ಲೆ ಎರಡ್ನೂರು, ಮೂವತ್ತಾರ್ಲೆ ನೂರ ಎಂಬತ್ತು, ಮೂವತ್ತೈದು ಐದ್ಲೆ ನೂರ ಎಪ್ಪತ್ತೈದು, ನಲ್ವತ್ತೆರಡ್ಲೆ ಎಂಬತ್ತು ಸಿಕ್ಬಿಡ್ತು ನಮ್ಗೆ. ಎಫ್ ಎಕ್ಸ್ ಪ್ರಾಪ್ತಾಂಕಗಳು ಸಿಕ್ತು. ಈ ಎಲ್ಲಾ ಪ್ರಾಪ್ತಾಂಕಗಳನ್ನ ನಾವು ಪ್ಲಸ್ ಮಾಡಿದಾಗ ನಮ್ಗೆ ಏನ್ ಸಿಗ್ತದೆ? ಸಿಗ್ಮಾ ಎಫ್ ಎಕ್ಸ್ ಸಿಕ್ತು. ಸಿಗ್ಮಾ ಎಫ್ ಎಕ್ಸ್ ಸಿಕ್ಕಾಗ ಡೈರೆಕ್ಟ್ ಆಗಿ ನಾವು ಸೂತ್ರದ ಪ್ರಕಾರ ಏನ್ ಮಾಡ್ಬೇಕು ಇಲ್ಲಿ ಆ, ಹಚ್ಕೊಳ್ಬೇಕು. ನೋಡ್ರಿ, X bar is equal to sigma F X divide by sigma F. ನೋಡ್ರಿ, ಸಿಗ್ಮಾ ಎಫ್ ಎಕ್ಸ್ ಎಷ್ಟಿದೆ? ಎರಡ್ ಸಾವಿರದ ಆ, ಅರವತ್ತೈದು ಇದೆ. ಸಿಗ್ಮಾ ಎಫ್ ಎಷ್ಟಿದೆ? ಐವತ್ತೆರಡು. ಇವೆರಡನ್ನು ಭಾಗಿಸಿದಾಗ ನಮ್ಗೆ ಐವತ್ತೆರಡು ಇಪ್ಪತ್ಲೆ ಸಾವಿರದ ನ- ನಲ್ವತ್ತಾಗುತ್ತೆ. ಉಳಿದದ್ದು ಇನ್ನು ಇಪ್ಪತ್ತೈದು ಆಗುತ್ತೆ. ಇಪ್ಪತ್ತೈದರ ಮುಂದೆ ಪಾಯಿಂಟ್, ಇಪ್ಪತ್ತರ ಮುಂದೆ ಪಾಯಿಂಟ್ ಕೊಟ್ಟಾಗ ಇಲ್ಲಿ ಇಪ್ಪತ್ತೈದು ಮುಂದೆ ಜೀರೋ ಆದ್ರೆ ಎರಡ್ನೂರ ಐವತ್ತು ಆಗ್ತದೆ. ಎರಡ್ನೂರ ಐವತ್ತಕ್ಕೆ ಐವತ್ತೆರಡು ಮಗ್ಗಿ ಎಲ್ಲಿಲ್ಲ, ಐವತ್ತೆರಡು ನಾಲ್ಕಲೆ ಎರಡ್ನೂರ ಎಂಟಾಗುತ್ತೆ. ಉಳಿದಿದ್ದು ಎಷ್ಟು ಬರುತ್ತದೆ? ನಲ್ವತ್ತೆರಡು ಉಳಿತದೆ. ಮತ್ತು ಒಂದು ಸೊನ್ನೆ ತಗೊಂಡಾಗ ಐವತ್ತೆರಡು ಎಂಟ್ಲೆ ಸೊನ್ನೆ ತಗೊಂಡಾಗ ನಾಲ್ಕುನೂರ ಇಪ್ಪತ್ತಾಗುತ್ತೆ. ನಾಲ್ಕುನೂರ ಇಪ್ಪತ್ತಕ್ಕೆ ಐವತ್ತೆರಡು ಎಂಟ್ಲೆ ನಾಲ್ಕುನೂರ ಹದಿನಾರು ಆಗುತ್ತೆ. ಓಕೆನಾ? ಇದು ಇಪ್ಪತ್ತು ಪಾಯಿಂಟ್ ನಲ್ವತ್ತೆಂಟು. ಇದು ನೇರ ವಿಧಾನದ ಸಿಕ್ತ ನಮ್ಗೆ.
ಊಹಾತ್ಮಕ ಸರಾಸರಿ ವಿಧಾನ ನಾವ್ ಇವಾಗ ಕಂಡುಹಿಡಿಬೇಕು. ಹಾಗಾದ್ರೆ ಆ ವಿಧಾನವನ್ನು ಕಂಡುಹಿಡಿಬೇಕಾದ್ರೆ ಮೊಟ್ಟ ಮೊದಲು ನಾವು ಏನ್ ಮಾಡ್ಬೇಕು ಅಂದ್ರೆ ಎಕ್ಸ್ ಮೈನಸ್ ಎ ಅಂದ್ರೆ ಎಕ್ಸ್ ಪ್ರಾಪ್ತಾಂಕಗಳಲ್ಲಿ ಯಾವ್ದಾದ್ರು ಒಂದು ಸಂಖ್ಯೆಯನ್ನು ನಾವು ಊಹಾತ್ಮಕ ಸಂಖ್ಯೆ ಅಂದ್ರೆ ಕಲ್ಪಿತ ಸಂಖ್ಯೆಯನ್ನಾಗಿ ತೆಗೆದುಕೊಳ್ಬೇಕು. ಇಲ್ಲಿ ಎಷ್ಟು ತಗೊಂಡಾರೆ? ಇಪ್ಪತ್ತು ನಮ್ಮ ಒಂದು ಎ ಸಂಖ್ಯೆ ಆಗಿರುತ್ತೆ, ಊಹಾತ್ಮಕ ಸಂಖ್ಯೆ ಆಗಿದೆ. ಹಾಗಾದ್ರೆ ಎಕ್ಸ್ ಮೈನಸ್ ಎ, ಈ ಎಕ್ಸ್ ಪ್ರಾಪ್ತಾಂಕಗಳನ್ನು, ಎಲ್ಲಾ ಪ್ರಾಪ್ತಾಂಕಗಳನ್ನು ಎ ಮೈನಸ್ ಎ, ಈ ಎ ತೆಗೆದುಕೊಂಡಂತ ಇಪ್ಪತ್ತರ ಜೊತೆಗೆ ಎಲ್ಲಾ ಸಂಖ್ಯೆಯನ್ನು ಮೈನಸ್ ಮಾಡ್ತಾ ನಾವು ಹೋಗ್ಬೇಕಾಗುತ್ತೆ. ಬನ್ನಿ, ಇಪ್ಪತ್ತು ಮೈನಸ್ ಐದು, ಇಪ್ಪತ್ತರಲ್ಲಿ ಐದು ಹೋದ್ರೆ ಎಷ್ಟು? ಮೈನಸ್ ಹದಿನೈದು, ಹೌದಾ? ಇಪ್ಪತ್ತರಲ್ಲಿ ಹತ್ತು ಹೋದ್ರೆ ಮೈನಸ್ ಹತ್ತು, ಹದಿನೈದರಲ್ಲಿ ಇಪ್ಪತ್ತು ಹೋದ್ರೆ ಮೈನಸ್ ಐದು, ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ಇಪ್ಪತ್ತು ಹೋದ್ರೆ ಸೊನ್ನೆ, ಮೂವತ್ತರಲ್ಲಿ ಇಪ್ಪತ್ತು ಹೋದ್ರೆ ಹತ್ತು. ಓಕೆ, ಯಾಕೆ ಮೈನಸ್ ಬಂತು ಅಂದ್ರೆ ಇಲ್ಲಿ ಸಣ್ಣ ಸಂಖ್ಯೆ ಇರೋದ್ರಿಂದ, ಸಣ್ಣ ಸಂಖ್ಯೆ ಇರೋದ್ರಿಂದ ಹಾಗಾಗಿ ಇದು ಆ ಕಳಿಸ್ಕೊಳ್ಳುವಂತ ಸಂಖ್ಯೆ ಯಾವಾಗ್ಲೂ ಸಣ್ಣದಾಗಿದ್ದಾಗ ಇಲ್ಲಿ ಮೈನಸ್ ಬರ್ತದೆ. ಇವೆಲ್ಲವೂ ಕೂಡ ದೊಡ್ಡ ಸಂಖ್ಯೆ, ಈ ಒಂದು ಸಂಖ್ಯೆಗಿಂತ ಇವೆಲ್ಲವೂ ದೊಡ್ಡ ಸಂಖ್ಯೆ ಇರೋದ್ರಿಂದ ಹಾಗಾಗಿ ಇಲ್ಲಿ ಪ್ಲಸ್ ಬಂತು. ಓಕೆನಾ? ಇಷ್ಟೆಲ್ಲ ಆದ್ಮೇಲೆ ಎಕ್ಸ್ ಮೈನಸ್ ಇದು ಡಿ ಪ್ರಾಪ್ತಾಂಕಗಳು ಸಿಕ್ ಸಿಕ್ ಮೇಲೆ ಹಾಗಾದ್ರೆ ಸೂತ್ರ ಏನಿದೆ? ಅದು ಸೂತ್ರ ಪ್ರಕಾರ ಸಿಗ್ಮಾ ಎಫ್ ಡಿ ಇದೆ, ಹೌದಲ್ವಾ? ಸಿಗ್ಮಾ ಎಫ್ ಡಿ ಇದೆ ಅಂದ್ರೆ ಮೊಟ್ಟ ಮೊದಲು ನಾವು ಡಿ ಪ್ರಾಪ್ತಾಂಕಗಳನ್ನು ಕಂಡುಹಿಡಿದ ಮೇಲೆ ಈ ಡಿ ಪ್ರಾಪ್ತಾಂಕಗಳನ್ನು ಏನ್ ಮಾಡ್ಬೇಕು? ಎಫ್ ಪ್ರಾಪ್ತಾಂಕಗಳ ಜೊತೆಗೆ ಗುಣಿಸ್ಬೇಕು. ಪ್ರತಿಯೊಂದು ಹದಿನೈದು ಐದ್ಲೆ ಎಪ್ಪತ್ತೈದು ಮೈನಸ್ ಎಪ್ಪತ್ತೈದು, ಎಪ್ಪತ್ತು ಹತ್ತೇಳೆ ಎಪ್ಪತ್ತು, ಐದೊಂಬತ್ತಲೆ ನಲ್ವತ್ತೈದು, ಹತ್ತು ಜೀರೋ ಜೀರೋ, ಎಂಟೈದ್ಲೆ ನಲ್ವ ಎಂಟೈದ್ಲೆ ನಲ್ವತ್ತು, ಆರು ಹತ್ಲೆ ಅರವತ್ತು, ಐ ಹದಿನೈದು ಐದ್ಲೆ ಎಪ್ಪತ್ತೈದು, ಇಪ್ಪತ್ತೆರಡ್ಲೆ ನಲ್ವತ್ತು. ಎಫ್ ಡಿ ಸಿಕ್ತು. ಎಫ್ ಡಿ ಎಲ್ಲ ಪ್ರಾಪ್ತಾಂಕಗಳು ಸಿಕ್ತು. ಎಫ್ ಡಿ ಪ್ರಾಪ್ತಾಂಕಗಳನ್ನ ಏನ್ ಮಾಡ್ಬೇಕು? ಎಲ್ಲ ಪ್ರಾಪ್ತಾಂಕಗಳನ್ನು ಕೂಡಿಸಿದಾಗ ನಮಗೆ ಇಪ್ಪತ್ತೈದು ಬರ್ತದೆ. ಹೇಗ್ ಬರ್ತದೆ? ಹೇಗ್ ಕೂಡಿಸ್ಕೋಬೇಕು ಮೈನಸ್ ಪ್ಲಸ್ ಬಂದಾಗ? ಬನ್ನಿ ನೋಡಿ, ಈ ಮೈನಸ್ ಯಾವ ಸಂಖ್ಯೆಗಳ ಹಿಂದೆ ಮೈನಸ್ ಇದೆ ಆ ಸಂಖ್ಯೆಗಳನ್ನೆಲ್ಲವೂ ಕೂಡ ಕೂಡ್ಸ್ಕೊಂಡ್ಬಿಡಿ. ಕೂಡ್ಸ್ಕೊಂಡ್ಮೇಲೆ ಈ ಆಮೇಲೆ ಪ್ಲಸ್ ಬರುವಂತಹ ಸಂಖ್ಯೆಗಳನ್ನು ಕೂಡ್ಸ್ಕೊಂಡ್ಬಿಡಿ. ಕೂಡಿಸ್ಕೊಂಡಾಗ ಇದರಲ್ಲಿ ಯಾವ ಸಂಖ್ಯೆ ದೊಡ್ಡದಾಗಿ ಬರ್ತದೆ ಆ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದಾಗ ನಮಗೆ ಉತ್ತರ ಎಷ್ಟು ಬರ್ತದೆ? ಇಪ್ಪತ್ತೈದು ಬರ್ತದೆ. ಹಾಗೆ ಈಗ ನಾವು ಸೂತ್ರದ ಪ್ರಕಾರ ನಾವು ಏನ್ ಮಾಡ್ಬೇಕು? ಭಾಗಿಸ್ಬೇಕು. ಬನ್ನಿ, X bar is equal to A plus sigma F D divide by sigma F ಇದ್ರೆ ಎ ಅಂದ್ರೆ ಎಷ್ಟು ಅಂತ ತಿಳ್ಕೊಂಡಿದೀವಿ? ಊಹಾತ್ಮಕ ಊಹೆ ಎಷ್ಟು ಮಾಡ್ಕೊಂಡಿದೀವಿ? ಇಪ್ಪತ್ತು, ಇಪ್ಪತ್ತು ಹೆಚ್ಚಿದೆ. ಎಫ್ ಡಿ ಎಷ್ಟಿದೆ? ಇಪ್ಪತ್ತೈದು. ಸಿಗ್ಮಾ ಎಫ್ ಎಷ್ಟಿದೆ? ಐವತ್ತೆರಡು. ಇವಾಗ ಇಪ್ಪತ್ತೈದು ಆಗ್ಬಿಡ್ತು, ಇದಕ್ಕಿಂತ ಸಣ್ಣ ಆಗ್ಬಿಡ್ತು. ಇವಾಗ ನಮ್ಗೆ ಕೈಲೇಕಾಗಲ್ಲ. ಏನ್ ಮಾಡ್ಬೇಕು ನಾವು ಇವಾಗ?
ಪಾಯಿಂಟ್ ಜೀರೋ ಪಾಯಿಂಟ್ ತಗೊಳ್ಬೇಕು ಇವಾಗ ನಾವು. ಆ, ಯಾವಾಗ್ಲೂ ಅದಕ್ಕಿಂತ ಸಣ್ಣ ಸಂಖ್ಯೆ ಇದ್ದಾಗ ಮೊಟ್ಟ ಮೊದಲು ನಮ್ಗೆ ಸೊನ್ನೆ ಸೊನ್ನೆ ಮತ್ತೆ ಪಾಯಿಂಟ್ ತಗೊಂಡಾಗ ಎರಡ್ನೂರ ಐವತ್ತಾಗಿ ಬಿಡ್ತದ, ಹೌದಾ? ಇಪ್ಪತ್ತೈದು ಇದ್ದಿದ್ದು ಎರಡ್ನೂರ ಐವತ್ತು, ಸೊನ್ನೆ ಬಂದ್ ಸೇರ್ಬಿಡ್ತದೆ. ಎರಡ್ನೂರ ಐವತ್ತು ಐವತ್ತೆರಡರ ಮಗ್ಗಿಯಲ್ಲಿ ಇಲ್ಲ ಡೈರೆಕ್ಟ್ ಆಗಿ. ಹಾಗಾದ್ರೆ ಎಷ್ಟು? ಐವತ್ತೆರಡು ನಾಲ್ಕಲೆ ಎರಡ್ನೂರ ಎಂಟಿದೆ, ಹೌದಲ್ವಾ? ಎರಡ್ನೂರ ಎಂಟಿದೆ ಅಲ್ವಾ? ಹ್ಮ್ ಹಾಗಾದ್ರೆ ಎರಡ್ನೂರ ಎಂಟು, ಎರಡ್ನೂರ ಐವತ್ತರಲ್ಲಿ ಎರಡ್ನೂರ ಎಂಟು ಹೋದ್ರೆ ನಲ್ವತ್ತೆರಡು ಉಳಿತು. ಹಾಗೆ ಇನ್ನೊಂದು ಸೊನ್ನೆ ಅದ್ರ ಮುಂದೆ ಬಂದಾಗ ಫೋರ್ ಟ್ವೆಂಟಿ ಆಯ್ತು. ಐವತ್ತೆರಡು ಎಂಟಲೆ ನಾಲ್ಕುನೂರ ಹದಿನಾರು, ಉಳಿದಿದ್ದು ನಾಲ್ಕು ಉಳಿತು. ಹಾಗಾದ್ರೆ ಟೋಟಲ್ ಆಗಿ answer zero point four eight ಬಂತು. ಹಾಗಾದ್ರೆ X bar is equal to ಇಲ್ಲಿ ಇಪ್ಪತ್ತಿದೆ ಅಲ್ವಾ, ಇಪ್ಪತ್ತು plus X bar is equal to ಇಪ್ಪತ್ತು plus zero point four eight. X bar is equal to ಎರಡು ಕೂಡಿಸಿದಾಗ ನಮ್ಗೆ ಎಷ್ಟಾಗುತ್ತೆ? ಇಪ್ಪತ್ತು ಪಾಯಿಂಟ್ ಫೋರ್ ಏಟ್ ಆಯ್ತಲ್ವಾ? ಇಷ್ಟೇ, ಬಹಳ ಸಿಂಪಲ್ ಆಗಿದೆ ಇದು. ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.